ನನಗೆ ಜಾನ್ವಿ ಮ್ಯಾಮ್ ಆ ವಾರ ಕಂಡಿದ್ರು. ಆಮೇಲೆ ಇಡೀ ಮನೆ ಹೇಳಿದ್ರು, ಜಾನ್ವಿ ಮೇಡಮ್ ಮಾಡಿದಾಗ ಹೋಗಿ ಅವ್ರ ಕೈಗೆ ನಮಸ್ಕಾರ ಮಾಡಿದ್ದು ಅದ್ಭುತ, ನೀನು ಅನ್ನಪೂರ್ಣೇಶ್ವರಿ ಅಂದಿದ್ದು ಇದೆ ಅದನ್ನು.
Just gave in.
Sir, ಇದರಲ್ಲಿ ಅಶ್ವಿನಿ ಮ್ಯಾಮ್ ಕೂಡ ಜಾನ್ವಿ ನೇಮ್ ತಗೊಂಡ್ಲಿಲ್ಲ, ನಾನು ಜಾನ್ವಿ ತಗೊಂಡಿಲ್ಲ, ಮಾಲೂನು ಜಾನ್ವಿ ತಗೊಂಡಿಲ್ಲ ಸರ್. ತಗೊಂಡಿದ್ದು ಕಾಕ್ರೋಚ್ ಅವರು. ಅದಾಗಿದ ತಕ್ಷಣ ನಾನು ಮಾಳುಗೂ ಹೇಳ್ತಿದ್ದೀನಿ, ಪ್ಲೀಸ್ ವಾದ ಮಾಡಿ, ನಿಮ್ ಪಾಯಿಂಟ್ಸ್ ನಾ ಇಡಿ ಅಂತಿದ್ದೀನಿ. ಆ ನೀವು ಜಾನು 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 ಅವ್ರ ನೇಮ್ ತಗೊಳ್ಳಿ ತಗೊಳ್ಳಿ ಅಂತಿದ್ದ ತಕ್ಷಣ ಮಾಲು ವಾಸ್ ಲೈಕ್ ಓಕೆ ಜಾನು ಅಂತ ಸುಮ್ಮನಾಗ್ಬಿಟ್ರು ಸರ್.
ಏನಾಯ್ತು ಗೊತ್ತಣ್ಣ, ಈಗ ನಾನು ಸ್ಟ್ರಾಂಗ್ ಆಗಿ ಬಿಗ್ ಬಾಸ್ ಹೇಳಿದ್ರು ಯಾರೋ ಒಬ್ರ ಹೆಸರು ಅಂತ. ನನಗೆ ನನಗೆ ಜಾನ್ವಿ ಅವರ ವೀಕ್ ಫುಲ್ ಸೂಪರ್ ಅನ್ಸಿತ್ತಣ್ಣ.
ಸಿರಿ ಬಂದಾರೋ ಬಂದಾರೋ ಬಾವ ಬಂದಾರೋ ಮಾಡು.
ಇದೇ ಚರಣ್ ಬಂದು ಆ ಇದು ಬಿ ಬಿ ರೋಸ್ಟ್ ಮಾಡಿದಾಗ ಅದ್ರಲ್ಲಿ ತುಂಬಾ ಜಾ- ನನಗೆ ಬಿಗ್ ಬಾಸ್ ಏನ್ ಅಧಿಕಾರ ಕೊಟ್ಟಿದ್ರು ಯಾರೋ ಒಬ್ಬರ ಹೆಸರು ಹೇಳ್ಬೇಕು ಅಂತ ನಾನು ಸ್ಟ್ರಾಂಗ್ ಆಗಿ ನಿಂತ್ಕೊಂಡೆ ಅಣ್ಣ.
ನಿಂತ್ಕೊಂಡು ಡ್ಯಾನ್ಸ್ ಮಾಡಬೇಕು.
ನನಗೆ ಜಾನ್ವಿ ಮ್ಯಾಮ್ ಸೂಪರ್, ನನಗೆ ಜಾನ್ವಿ ಮ್ಯಾಮ್ ಸೂಪರ್.
ಅಯ್ಯೋ
ಜಾನ್ವಿ ಒಬ್ರು ನಾನು ಒಬ್ಬರ ಹೆಸರು ಹೇಳ್ಬೇಕು, ಬಿಗ್ ಬಾಸ್ ಹೇಳಿದ್ರೆ ಯಾರಾದ್ರೂ ಒಬ್ರು ಅಂತ. ನಾನು ನಾಲ್ಕು ಜನದ ಹೆಸರು ಹೇಳಕ್ಕಾಗಲ್ಲ ಟೈಮಲ್ಲಿ. ನನಗೆ ಜಾನ್ವಿ ಮ್ಯಾಮ್ ಆ ವಾರ ಕಂಡಿದ್ರು. ಆಮೇಲೆ ಇಡೀ ಮನೆ ಹೇಳಿದ್ರು, ಜಾನ್ವಿ ಮೇಡಮ್ ಮಾಡಿದಾಗ ಹೋಗಿ ಅವ್ರ ಕೈಗೆ ನಮಸ್ಕಾರ ಮಾಡಿದ್ದು ಅದ್ಭುತ, ನೀನು ಅನ್ನಪೂರ್ಣೇಶ್ವರಿ ಅಂದಿದ್ದು ಇದೆ ಅದನ್ನು.
ಫೈನಲ್ ಆಗಿ ಸತ್ತೋದ್ಮೇಲೆ ಒಬ್ಬ ಬಂದು ಹೇಳ್ತಾನೆ, ನಾನು ಕೇಳ್ದೆ, ಹೇಳಿದ್ರೆ ಕೇಳಲೇ ಇಲ್ಲ, ನಾನೇನ್ ಮಾಡ್ತೀನಿ ಹೋಗಿ. ಇವತ್ತು ಒಬ್ಬರು ನಿಮ್ ತರನೇ
ಸಾನು ಸಿರಪ್ ತಗೊಳ್ಳ, ಸಿರಿ ಕುಡಿಯಪ್ಪ.
ಸ್ಟೇಟ್ಮೆಂಟ್ಸ್ ಹೇಳ್ಕೊಂತವ್ರೆ. ಇದು ನೋಡಿದ್ರೆ ಹೇಳ್ಬೋದು ಎಲ್ಲಿಂದ ಬಂದಿದ್ಯಾ ನೀನು, ಕಾರ್ಟೂನ್ ಶ್ರೀದೇವಿ ಯಮ್ಮ ಅಂದ ತಕ್ಷಣ ನೀವು ನನ್ನನ್ನ ಯಮ್ಮ ಗಿಮ್ಮ ಅಂತ ಕರಿಬೇಡ, ಒಂದು ಹೆಸರಿದೆ ಅಂತೀರಿ, but you call her an idiot.
Fun ಬಿಟ್ರೆ ಯಾರಿಗೋ ಹರ್ಟ್ ಮಾಡ್ಬೇಕು ಅನ್ನೋ ತರ ಏನಿರ್ಲಿಲ್ಲ.
ಬೇಡ.
ತಮಾಷೆ ಮಾಡ್ಕೊಂಡು ಪರ್ಸನಾಲಿಟಿಗಳನ್ನೆಲ್ಲ ಕೊಲೆ ಮಾಡ್ತಾ ಹೋದ್ರು. You people working ಇದೆ ಒಬ್ಬ ಆಟ
ಲವು. ಹ್ಞೂ ಏನಪ್ಪ ಅದು? ಹಾಂ, ಯಾವ ಥರ ಮಾಡಿದ್ದೀರ ನೋಡಿ ಮನೇನ ಇಬ್ಬರು ಸೇರ್ಕೊಂಡು. ಅಮ್ಮಮ್ಮ ತಾತ ಬತ್ತವ್ರೆ ಅಂತ ಡ್ಯಾನ್ಸ್ ಮಾಡು. ಹ್ಞೂ
ಬಂದರ ಬಂದರ ಬಾಬಲ್ ನೀನ್ ಡ್ಯಾನ್ಸ್ ಮಾಡು ಅಮ್ಮ, ನೀನ್ ಡ್ಯಾನ್ಸ್ ಮಾಡಮ್ಮ. ಆ, ನೀನ್ ಡ್ಯಾನ್ಸ್ ಮಾಡು. ಆ, ಅಮ್ಮ, ನೀನ್ ಡ್ಯಾನ್ಸ್ ಮಾಡು. ಅಮ್ಮ, ನೀನ್ ಡ್ಯಾನ್ಸ್ ಮಾಡು. ಅಮ್ಮ, ನೀನ್ ಡ್ಯಾನ್ಸ್ ಮಾಡಮ್ಮ. ಅಮ್ಮ, ನೀನ್ ಅಮ್ಮ ಕೀಪ್ ಕೀಪ್ ಅಮ್ಮ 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 ಅಮ್ಮ.
Good morning Siri, good morning Saanvi, good morning Anu ಅಂತವಳೆ.
ಗುಣಿಯನು.
ಬಾ ಇಲ್ಲಿ ಕೂತ್ಕಪ್ಪ. ಈಗ ಸಿಹಿ ಸಿರಿಗೆ ಒಂದು ಟಾಸ್ಕ್ ಇದೆ. ಅವರಿಬ್ರು ಎದುರುಕೊಳ್ಳಲ್ಲ.
ನತ್ಯಾ ಇಲ್ಲಿ ನಿಧಾನ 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 ತರಲ್ಲ ಬಾ ಬನ್ನಿ. ಕೆಳಗೆ ಬರ್ಬೇಕು, ಇಲ್ಲಾಂದ್ರೆ ಕೆಳಗೆ ಬರ್ಲಿಲ್ಲ ಅಂದ್ರೆ ತತ್ತೀನಿ ಮೇಲೆ. ಕೆಳಗೆ ಬರ್ಬೇಕು, ಇಲ್ಲಾಂದ್ರೆ ತರ್ತೀನಿ ಇದನ್ನ. ಯಾರದು?
ನೀನು ಮಾಡು, ನೀನು ಮಾಡು.
ಅವ್ರ ಶ್ಯಾಡೋ ನೋಡು, ಅವಳಿಗೆ ಖುಷಿ. ಏ ಅಲ್ಲಿ ಯಾರದು? ಸಾನ್ವಿ, ಸಾನ್ವಿ ಅಲ್ಲಿ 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 ಇಲ್ಲಿ ಪಕ್ಕ, ನಿನ್ ಪಕ್ಕ.
ಯಾರದು?
ಹ್ಞೂ
ಇಲ್ಲ ಇಲ್ಲ ಇಲ್ಲ, ಇದು ನೋಡು, ಇದು ನೋಡು, ಇಲ್ಲಿ ನೋಡುವ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು ಮಮ್ಮ, ಇಲ್ಲಿ ಇಲ್ಲಿ
ಏ ಅಲ್ಲಿ ಇಲ್ಲಿ ತಾತ ತಾತ ನೋಡು, ಅವರಿಬ್ರು ಹಗ್ ಮಾಡಿ.
ಅಯ್ಯೋ ಅಯ್ಯೋ, ಇಲ್ಲಿ ನೋಡೆ, ಇಲ್ಲಿ ನೋಡೆ, ಇಲ್ಲಿ ನೋಡ್ರಿ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಶ್ಯಾಡೋ ನೋಡು, ಅಲ್ಲಿ ಶ್ಯಾಡೋನ. ವಾ ಅಲ್ಲಿ ಪಟಾಕಿ ಪಟಾಕಿ ನಾವು ಹೊಡೆಯೋದ ನಾಳೆ ಪಟಾಕಿನ.
ಪಟಾಕಿ ಬ್ಯಾಡಿ, ಗಣಪತಿ ಬರ್ತದೆ ಗೌಡಿದ.
ಗಣಪತಿ ಹಬ್ಬ ಮುಗೀತು, ಈಗ ದೀಪಾವಳಿ ಮಗಳೇ. ಇಲ್ಲಿ ಹ್ಯಾಪಿ ದೀಪಾವಳಿ ಏನು?
ದೀಪಾವಳಿ,
ಹ್ಯಾಪಿ
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಹ್ಯಾಪಿ
ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ದೀಪಾವಳಿ.
ನೀನೇ ಬಿಡು, ನೀನೇ ಬಿಡು, ಹ್ಯಾಪಿ ದೀಪಾವಳಿ ನೀನು.
ಏ ಕ್ಲಾಪ್.
ದೀಪಾವಳಿ.
ಹ್ಯಾಪಿ ಏ ಬರಲಿ ಬರಲಿ ಬರಲಿ. ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಏನೇನು
ದೀಪಾವಳಿ.
ದೀಪಾವಳಿ?
ದೀಪಾವಳಿ.
ಪಟಾಕಿ ಹೊಡಿಯೋದು ನಾಳೆ. ಹಾ ನೀನು ಹೊಡಿತೀಯ ಪಟಾಕಿನ? ಹೆಂಗ್ ಹೊಡಿತೀರಾ?
ಢಮ್ ಢಮ್
ಹಂಗ್ ಹೊಡಿತೀಯಾ?
ಏ ಢಮ್ ಢಮ್ ಅಂತ.
ಅಯ್ಯೋ ಅಯ್ಯೋ, ಅಕ್ಕನ ಮೇಲೆ ಲವ್ ಜಾಸ್ತಿ ಆಗಿ ಹೊಡಿತೆ.
ನಂಗೆ ನಂಗೆ ಓ ನಂಗೆ ನಂಗೆ ಆಗ್ಬಿಡ್ತೀರ.
ನಿಂಗೆ ಅಮ್ಮಮ್ಮ ಇಷ್ಟನಾ ತಾತ ಇಷ್ಟನಾ? ವಾ ಏ ನಿಂಗೆ ಅಮ್ಮಮ್ಮ ಇಷ್ಟನಾ ತಾತ ಇಷ್ಟನಾ?
ಹೇಳ್ಬಿಡು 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 ಹೇಳ್ಬಿಡು, ಯಾರಂತ, ಯಾರು ಯಾರಿಷ್ಟ ಹೇಳ್ಬಿಡು ಅಲ್ಲಿ.
ಹಾ
ಅಯ್ಯೋ, ಯಾರು ಯಾರು ತಾತ.
ತಾತ.
ತಾತ ಇಷ್ಟನಾ? ಸಾನು ನಿಂಗೆ
ಒಂದು ನಾಳೆ ಎಲ್ಲಿಗೆ ಹೋಗದ? ನಾಳೆ ನಾಳೆ ಎಲ್ಲಿ ಕರ್ಕೊಂಡ್ಬರ್ತೀನ? ನಾಳೆ ಎಲ್ಲಿ ನಾಳೆ ಎಲ್ಲಿ ಕರ್ಕೊಂಡು ಹೋಗ್ಬೇಕು ನಿನ್ನ? ಎಲ್ಲಿ ಕರ್ಕೊಂಡು ಹೋಗ್ಬೇಕು ನೀನು? ನಾಳೆ ಎಲ್ಲಿಗೆ ಹೋಗದ ಅಂದಲ್ಲ?
ಮೈಸೂರು.
ಮೈಸೂರಿಗೆ ಹೋಗ್ಬೇಕಂತೆ.
ಮೈಸೂರಿಗೆ. ನಾಳೆ ಎಲ್ಲಿ ಕರ್ಕೊಂಡು ಹೋಗಂದಲ್ಲ?
ಮೈಸೂರು.
ಎಲ್ಲಿಗೆ ಎಲ್ಲಿಗೆ? ಮಾಲ್ಗೆ ಹೋಗದ?
ಮಾಲ್ ಹೋಗದ? ಸಾನ್ವಿ ಬೇಡ ಮಾಲ್ಗೆ,
ಬೇಕು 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 ಉಳುವೆ, ಏ ಬೇಕು ಸಾರು ಬೇಕು.
ಸಾನ್ವಿ ಬೇಡ. ಏ ನೀನು ಗುಡ್ ಗರ್ಲ ಬ್ಯಾಡ್ ಗರ್ಲಾ ಸಾನ್ವಿ?
ಉಗಿ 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 ಉಗಿ
ಅವಳು ಶ್ಯಾಡೋ ನೋಡು, ಅವಳೆ ಎದುರ್ಕತ್ತವಳೆ.
ಉಗಿ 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 ಸರಿ ಉಗಿಬೇಕು.
One Eternity later.
Good morning ಅಕ್ಕ. ನಮಸ್ಕಾರ ಕಣ ಒಂದು ಮಾಡ್ತಾಳೆ. ಏನು ತಿಂತಿದ್ದೀರಾ?
ದಾಸಿಟ್ಕೊಂಡು
ದ್ರಾಕ್ಷಿ ಗೋಡಂಬಿ. ನೀವೇನು ತಿಂತಿದ್ದೀರಾ?
Thank you.
ಬೆಳ್ ಬೆಳಗ್ಗೆ ಇಬ್ಬರು ಡ್ರೈ ಫ್ರೂಟ್ಸ್ ತಿಂತವ್ರೆ. ಹ್ಯಾಪಿ ದೀಪಾವಳಿ. Thank you ಹೇಳಬೇಕು.
Thank you.
ಇವತ್ತು ಎಣ್ಣೆ ಸ್ನಾನ ಮಾಡೋಣ. ಹಾಂ, ಫುಲ್ ಎಣ್ಣೆ ಎಲ್ಲ ಮಸಾಜ್ ಮಾಡಿ ಬಾಡಿಗೆ ಮಸ್ ಮಸಾಜ್ ಮಾಡ್ಕೊಂಡು ಎಣ್ಣೆ ಸ್ನಾನ ಮಾಡೋಣ, ಆಯಿತಾ? ಓಕೆ. ಏನೋ ಹೊಸ ಬಟ್ಟೆ ಹಾಕೋಬೇಕಾ? ಹ್ಞೂ ಆಯ್ತು, ಹೊಸ ಬಟ್ಟೆ ಹಾಕೊಳ್ಳೋಣ. ಗೈಸ್, ಇವತ್ತು ದೀಪಾವಳಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದು ಎಣ್ಣೆ ಸ್ನಾನ ಮಾಡಬೇಕು ಅಂತ ಹೇಳೋರು ಅಮ್ಮ. ಎಣ್ಣೆ ಸ್ನಾನ ಮಾಡ್ತೀವಿ ಇವಾಗ. ನಮ್ಮ ಅಕ್ಕ ಪೊಂಗಲ್ ಮಾಡ್ತಿದ್ದಾಳೆ. Say hi Lavanya.
Hi.
Pongal ಚೆನ್ನಾಗಿದೆಯಾ ಹೆಂಗೆ? ಮಮ್ಮಿ ಮಾಡಿರೋದನ್ನ ನೀನು ತಿರುಗ್ತಿರೋದು ಅಥವಾ ನೀನೇ ಮಾಡಿರೋದಾ?
ಬೆಳಗ್ಗೆ ಎದ್ದು ನಾನೇ ಮಾಡಿರೋದು ಅನ್ನ ಸಾಂಬಾರು ಎಲ್ಲ.
ಅಕ್ಕ, ನಮ್ಮಕ್ಕ ತುಂಬ ಫಾಸ್ಟ್ ಆಗಿಬಿಟ್ಟಿದ್ದಾಳೆ ಗೈಸ್. ನಮ್ಮಕ್ಕ ಬೆಳ ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಅಡುಗೆ ಮಾಡಿ ಎಲ್ಲ ಮಾಡೋಳೆ. ಇವಾಗ ಸ್ವಲ್ಪ ಇವಾಗ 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 ವೆರಿ ಗುಡ್ ಅನ್ಸ್ಕೊತಾವಳೆ ನಮ್ಮಕ್ಕ.
ನೀನೇನು ಮಾಡಿದ್ಯಾ?
ನಾನೇನು ಮಾಡಿಲ್ಲ, ಎದ್ದೆ ಇವಾಗ. ಈಗ ಪಾಪಗೆಲ್ಲ ನೀಟಾಗಿ ಮಸಾಜ್ ಮಾಡ್ಬೇಕು ಇವಾಗ, ಎಣ್ಣೆ ಸ್ನಾನ ಮಾಡ್ಬೇಕೀಗ. Good morning mummy, happy Deepavali. ಮುಖ ಎಲ್ಲ ಹಿಂಗೆ ಸಿಂಡ್ರಿಸ್ಬೇಡಿ ಬೆಳಗ್ಗೆ ಬೆಳಗ್ಗೆ.
ನಾನೇನು ಹೇಳ್ದೆ, ಬೆಡ್ಶೀಟ್ ಚೇಂಜ್ ಮಾಡೋ ಬರ್ತಾಳೆ ಅವಳು.
ಓಕೆ ಅಮ್ಮ. ಅಮ್ಮ
Emotional damage.
ಈಗ ಯಾಕೆ ಹಿಂಗೆ ಉಯ್ದಿದ್ದಾಳು?
ನಾನು ಚಲ್ಬಿಟ್ಟೆ ಸದ್ಯ. ವೀಡಿಯೋ ಆನ್ ಆಗಿರೋದ್ರಿಂದ ಬ ವೀಡಿಯೋ ಆನ್ ಆಗಿರೋದ್ರಿಂದ ಬೈಲಿಲ್ಲ ಸದ್ಯ.
ಅಷ್ಟೊಂದು ಎಣ್ಣೆ ಒದ್ಮೇಲೆ ಬೇಕಾದ್ರೆ ಅಷ್ಟೊಂದು ಎಣ್ಣೆ ಉಜ್ಜಿದಿರಲ್ಲ ಬಟ್ಲಿಗೆ.
ಓಕೆ, ಇವಾಗಿಂದ ಕೆಲಸ ಮಾಡ್ತೀನಿ ಅಮ್ಮ.
ಕೇಳ್ದೆ ಕಣೋ, ಒಲಿ ಅಕ್ಕಿ ಎಷ್ಟು ಹಾಕನೆ ಮಮ್ಮಿ ಅಂತ ನನ್ನ
ಈಕೆ ಜಾಸ್ತಿ ಮಾಡೋಳ. ಎಣ್ಣೆ ಹಾಕ್ಸ್ಕೊಂಡ ನೀನಾಗ್ಲೇ?
ತರಕಾರಿ
ಹಾಂ ಸಾನ್ವಿ ಹಿಂಗೆ ನೋಡ್ತಾವಳೆ.
ಬೇಡ ಬೇಡ, ಎಲ್ಲ
ಓಯ್,
ನಾವು ಬಾಯ್ಲಿಯ. ಏ
ನಮ್ಮ ಸಿರಿ ಮಸಾಜ್ ಮಾಡಿಸ್ಕೊತಿದ್ದಾಳೆ ಇವಾಗ.
ನಮ್ಮ ನೀರು ಇರ್ಬೇಕಣವ, ಥಂಡಿ ಚಳಿ ಶೀತ ಆಯ್ತದೆ.
ಹ್ಞೂ ತತ್ತೀನಿ ತತ್ತೀನಿ ಅಮ್ಮ, ತತ್ತೀನಿ ಅಮ್ಮ.
ಹಸ್ಬಿಟ್ಟು ಆಮೇಲೆ ವಿಡಿಯೋ ಮಾಡ್ಕೊ.
ಅಯ್ಯ ಹೋಗಿ, ನನ್ನ ಬಟ್ಟೆಯಲ್ಲಿ ಎಣ್ಣೆ ಆಯ್ತದೆ ಸಾನ್ವಿ. ಸಿರಿ, ಏನಕ್ಕೆ ಅಮ್ಮ, ಏನಕ್ಕೆ ಎಣ್ಣೆ ಸ್ನಾನ ಅಂತ ಮಾಡೋದು ಈ ಹಬ್ಬದಲ್ಲಿ?
ಗೊತ್ತಿಲ್ಲ ಅದು.
ಗೊತ್ತಿಲ್ಲದೆ ಏನಕ್ಕೆ ಮಾಡೋದು? ಚಿಕ್ಕವರು ಹಿರಿಯವ್ರನ್ನ ಕೇಳಬೇಕು ಅಂತಾರೆ. ನಾವು ಕೇಳಿದ್ರೆ ಹಿಂಗೆ ಇಲ್ಲ ಗೊತ್ತಿಲ್ಲ ಅಂತಾರೆ.
ನಂಗೆ ಗೊತ್ತಿಲ್ಲ. ಏನೋ ಮಾಡ್ತಾರೆ, ನಾವು ಮಾಡ್ತೀವಿ ಅಷ್ಟೆ.
ಅವೆಲ್ಲ ತಿಳ್ಕೋಬೇಕು ಏನಕ್ಕೆ ಅಂತ. ಸಿರಿ ರೆಡಿಯಾಗಿ ಎಣ್ಣೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾಳೆ. ಇಲ್ಲಿ ನೋಡು ಮಗಳ, ಇಲ್ಲಿ ನೋಡು. ಏಯ್ ಹಿಂಗೆ ನೋಡ್ತಾಳೆ. ಅಕ್ಕ ಇಲ್ಲ?
ಶಾನ ಶಾನ
ಹಾಂ, ಸ್ನಾನ ಮಾಡ್ತಿದ್ದಾಳಾ? ಹ್ಞೂ,
ಐತೋಳೆ.
ವೆರಿ ಗುಡ್. ನೀನು ಸ್ನಾನ ಮಾಡ್ಕೊಂಡು ನೀಟಾಗಿ ರೆಡಿಯಾಗಿದೆಯಾ, ಗುಡ್ ಗರ್ಲ್. ಓಕೆ. ಹಾಂ.
ಗೈಸ್, ಒಬ್ಬೊಬ್ಳೆ ಮಾತಾಡ್ತಾ ಇರೋದು. ಸೊ ಗೈಸ್, ಎಲ್ಲ ಸ್ನಾನ ಎಲ್ಲ ಮಾಡಾಯಿತು. ಬಪ್ಪ ಈ ಕಡೆ. ನಾನು ಇತ್ತು ಮನೇಲಿ ಸುಮ್ಮನೆ ತಿನ್ನದ ಅಂತ ತಿಂತಿದ್ದೆ ಆಯಿತಾ. ಅವಳಿಗೂ ಬೇಕಂತೆ. ಅಯ್ಯೋ, ತಿನ್ಬೇಕು. ಸೂಪರ್ ಆಗೈತಾ? ಅಯ್ಯೋ ಕ್ಯೂಟ್. ಮತ್ತೆ ಇವಾಗ ಸ್ನಾನ ಆಯಿತು, ರೆಡಿಯಾಗಿದ್ದೀರಾ? ಎಲ್ಲಿ ಹೋಗ್ಬೇಕು?
ಬಾಬಾ.
ಬಾಬಾಗೆ ಹೋಗೋಣ.
ಹ್ಞೂ.
ಏನು ಬೇಕು ಇವತ್ತೇನು ಹಬ್ಬ?
ಹೂ ರಾಜ್ಯ ಇರುತ್ತಲ್ಲ.
ಸ್ಕೂಲ್ ರಜಾನ ಇವತ್ತು? ಸರಿ ಆಯಿತು, ಕರ್ಕೊ ಹೋಗ್ತೀವಿ ಆಚೆ. ನಿನಗೇನು ಬೇಕು? ನಿನಗೇನು ಬೇಕು?
ನನ್ನ ಕೈ ಕೊಡು, ನನ್ನ ಕೈ ಕೊಡು.
ಹಾಂ, ನಿಮ್ಮ ಕೈ ಕೊಡ್ಲಾ? ತಗೊಳ್ಳಿ. ಏನು ಬೇಕು? ರಿವರ್ಸ್ ಹೋಯ್ತೈತೆ ಗಾಡಿ. ಸೊ ಗೈಸ್, ಇವಾಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಇಬ್ಬರು. ಇವಳಿಗೆ ಲಾಲಿಪಾಪ್ ಬೇಕಂತೆ, ಅದಕ್ಕೆ ಲಾಲಿಪಾಪ್ ತಗೊಳ್ಳೋಣ ಅಂತ ಹೋಯ್ತಿದ್ವಿ. ಹಠ ಮಾಡ್ತಿದ್ಲು ಅಷ್ಟು ತನಕ ಲಾಲಿಪಾಪ್ ಬೇಕು ಅಂತ. ಏನು ಬೇಕು?
ಚಾಕು.
ಚಾಕಿ ಬೇಕಾ? ಬಾ ಹೋಗೋದ. ಸೊ ಗೈಸ್, ನಮಗೆ ಹಬ್ಬ ಅಂದರೆ ಕೆಲಸ. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಯಿತು. ಇವಾಗ ಇದನ್ನು ಕಾಯಿ ಸುಲ್ಕೊಡ್ಬೇಕಂತೆ. ಈಗ ಕಾಯಿ ಸುಲಿಬೇಕು. ಆಗಲೇ ಟೈಮು ಒಂದೂವರೆ ಒಂದೂವರೆ ಆದರೂ ಇನ್ನೂ ಕೆಲಸ ಮುಗ್ದಿಲ್ಲ ಮನೇಲಿ. ಏನೇನಾದರೂ ಹೇಳ್ತಿರ್ತಾರೆ, ಒಂದಂದ್ರೆ ಒಂದು ಕೆಲಸ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಅಂದಮೇಲೆ ಮಾಡಬೇಕು. ಸೊ ಇವಾಗ ಕಾಯಿ ಸುಲಿಯವ ಬನ್ನಿ.
ಅಕ್ಕ, ನೀವು ಪಟಾಕಿ ಹೊಡಿಯಲ್ವಾ?
ಅಡುಗೆ
ಯಾವಾಗ ನಾನು ನಾಲ್ಕು ತಂದಿದ್ದೀನಿ.
ಹಾಂ, ಏನಾ ಇಲ್ಲ, ತಗೋಬ ತಗೋಬ ಹೊಡಿಯದ ಆ ಫೋನ್ ಇಟ್ಕೊ. ಹ್ಞೂ, ಏನು ಏನಿವಾಗ ಹೊಡಿಬೇಕಾ?
ಹ್ಞೂ ಪಟಾಕಿ
ಎಷ್ಟಿದೆ ತೋರ್ಸ.
ನಾಲ್ಕು.
ಇಷ್ಟೊತ್ತಲ್ಲಿ ಹುಷಾರಾಗಿ ಹೊಡಿಬೇಕು ಆಯಿತಾ?
ಹ್ಞೂ ಹ್ಞೂ
ನಾ ಏನು ಬೆಳಕಲ್ಲಿ ಹೊಡಿಬಾರ್ದು ಕಣೋ, ಕತ್ಲಲ್ಲಿ ಹೊಡಿಬೇಕು. ಬೆಳಕಲ್ಲಿ ಹೊಡಿತೀಯ, ಅಭ್ಯಾಸ ಆಯ್ತಾ ನಿಂಗೆ ಹೊಡೆದು?
ಹ್ಞೂ
ಹಂಗಾರೆ ಹೊಡಿಯೋಣ ಇರು. ಇಲ್ಲಿ ಈ ಕೆಲಸ ಕೊಟ್ಟರು ನಮ್ಮಮ್ಮ, ಕೆಲಸ ಮಾಡ್ಬಿಟ್ಟು ಹೊಡಿಯೋದ. ಇಲ್ಲೇ ಇರ್ತೀಯ ತಾನೇ? ಹಾಂ
ತಡಿಯ, ವಿಡಿಯೋ ಮಾಡ್ತಿದ್ದೀನಿ.
ಬಾ
ಬಾರ ಬಾ
ಬಾ. ಹಿಂಗೆ ನಾಲ್ಕು ಜೊಂಟಿ ಮಾಡ್ಬಿಟ್ಟಿದ್ಯಾ?
ಹ್ಞೂ ಅಕ್ಕ.
ಹಾಂ ಸ್ವಲ್ಪ ಆಯ್ತು. ನೀನು ಈ ಕಡೆ ಬರ, ಓಡೋ ಆ ಕಡೆ, ಹಸ್ಬಿಟ್ಟು ಓಡ್ಬಿಡು.
ಅಕ್ಕ, ನೀವ್ ಹೇಳ್ತೀನಿ, ನಾನು ವಿಡಿಯೋ ಮಾಡ್ತೀನಿ.
ಏಕೆ ಭಯನಾ?
ಅಕ್ಕ ಗೊತ್ತು.
ಮತ್ತೆ ಹಸುದೆ
ಅಕ್ಕ ರಾತ್ರಿ
ಆಯ್ತು ಬಾ, ನಾನೇ ಹಸ್ತೀನಿ. ಭಯ ಇದ್ರೆ ಆಮೇಲೆ ಯಾಕೆ ಬೇಕು?
ಮಗ ಇಲ್ಲಿ ಬಂದು ಏನಾಯ್ತು? ನಾನು ಅಲ್ಲಿಗೆ ಬರ್ತೀನಿ. ಒಟ್ಟಿಗೆ ಡಮಾರ್ ಅಂದ್ಬಿಡ್ತವೆ.
ಆರ್ತದ ಕಣ ಗಾಳಿ. ಏನು ಮಾಡ್ಬೇಕು ಗೊತ್ತಾ?
ಅಕ್ಕ, ಕವರ್ ಇಟ್ಬಿಡಿ. ಆ ಕವರ್ಗೆ ಹತ್ಬಿಟ್ಟು ಡಬ್ ಬಂದ್ಬಿಡ್ತದೆ. ನಾ ಚಿಪ್ಪು ಇಟ್ಕೊಡು ಅಕ್ಕ, ಚಿಪ್ಪು ಚಿಪ್ಪು.
ಹಾಂ ಹಾಂ, ಚಿಪ್ ಕೊಡು. ಇದ್ರೊಳಗೆ ಹಾಕಿ ಇಟ್ಬಿಟ್ರೆ
ಇಲ್ಲ, ಸೈಡ್ ಬರಲ್ಲ.
ಇರೋ ಇರೋ ಇನ್ನ
ಸುಮ್ಮನಿರು. ಅಕ್ಕ, ಪಟಾಕಿ, ನಾಲ್ಕು ಪಟಾಕಿ, ನಾಲ್ಕು ಪಟಾಕಿ.
ಮಾಡ್ತಿದ್ಯೇನಾ?
ಹ್ಮ್.
ಟುಸ್ಸು ಕಣ. ಎದ್ರಕು
ಅವನೇ ಓಡ್ ಬಂದ್ಬಿಟ್ಟ.
ಬಿಡು, ಅದನ್ನೆಲ್ಲ ಉಟ್ಬಾರ್ದು.
ತಂದ್ರೆ ಹಾಕಾಗ್ಲೆ ಪಟಾಕಿ
ಏನ ಪಟಾಕಿ ತಂದಿಲ್ಲ, ರಾತ್ರಿ ತರ ಸಂಜೆ ತರೋದು. ನೀವೆಲ್ಲ ಆಗಲೇ ಹೊಡಿತಿದ್ದೀರಾ, ಇವನಾಗಲೇ ಶೂಟ್ ಮಾಡ್ದ ನನಗೆ. ಹಾಂ, ನೀವೆಲ್ಲ ಯಾವಾಗ ಹೊಡೆಯೋದು?
ನಾವು ಸಂಜೆ ಇವತ್ತು.
ಹಾಂ, ಇವತ್ತು ತರ್ಸ್ಕೊತೀರಾ? ಸಂಜೆ ಹೊಡಿತೀರಾ? ಎಲ್ಲ ಹೊಡೆಯೋದ ಇಲ್ಲ ಒಟ್ಟಿಗೆ ಆಯ್ತಾ? ಬಾಯ್. ಹಾಂ ಆಯಿತು. ಪಾಪ ಅವನಿಗೆ ಫುಲ್ ಕ್ರೇಜು ಹೊಡೆಯೋಕೆ, ಆದರೂ ಭಯ.
Yeah.